ಸರ್, ಕಾಂಗ್ರೆಸ್ ಪಕ್ಷನ ಏನಕ್ಕೋಸ್ಕರ ಬಿಟ್ರೆ, ಬಿಜೆಪಿ ಪಕ್ಷಕ್ಕೆ ಏನಕ್ಕೋಸ್ಕರ ಸೇರ್ಪಡೆ ಆದ್ರ?
ನಾನು ಅರುಣ್ ಗೌಡ್ರು, ಗುಂಡನಹಳ್ಳಿ ನಮ್ಮೂರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸಾಮಾನ್ಯ ಸದಸ್ಯತ್ವಕ್ಕೆ ಏನು ರಾಜೀನಾಮೆ ಕೊಟ್ಟೆ ಅಂದರೆ ಒಂದೇ ಕಾರಣ. ಏನು ಕಾರಣ ಅಂದರೆ, ನಮ್ಮ ಏನು ಈ ನೆಲಮಂಗಲ ತಾಲೂಕಿಗೆ ವೃಷಭಾವತಿ ನೀರು ಎಲ್ಲ ಕೆರೆಗಳು ತುಂಬಿಸ್ಬೇಕು ಅಂತೇಳಿ ಯೋಜನೆ ಕಾಮಗಾರಿನ ಅನುಷ್ಠಾನಗೊಳಿಸಿ ಆಲ್ರೆಡಿ ಕಾಮಗಾರಿ ಶಾ ಸ್ಟಾರ್ಟ್ ಮಾಡಿದ್ದಾರೆ ಶಾಸಕರು. ಈ ಶಾಸಕರು ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೆ ಈಗೇನು ನಮ್ಮ ನಾವು ವಾಸಿಸುವ ಜಾಗ ಏನಂದರೆ, ಒಂದು ಈಗ ಈ ತೆಪ್ಪದ ಬೇಗೂರು. ತೆಪ್ಪದ ಬೇಗೂರು ಅಂದರೆ ಅದು ದೇವಸ್ಥಾನ ಇರೋದೇ ದೇ- ತೆಪ್ಪವನ್ನು ಅದ್ರ ಮೇಲೆ ದೇವಸ್ಥಾನನ ನಾವು ದೇವ್ರನ್ನ ಅದ್ರ ತೆಪ್ಪದ ಮೇಲೆ ನಡೆಸ್ತೀವಿ. ಆಮೇಲೆ ಇಲ್ಲಿ ಗಂಗಮುಡಿ ದೇವಸ್ಥಾನ, ಬಿದ್ಲೂರು ಗಂಗಮುಡಿ ದೇವಸ್ಥಾನ ನಮ್ಮ ಮನೆಗೆ ಬರೀ ಏನು ಇನ್ನೂರು ಮೀಟ್ರ್ ಮುನ್ನೂರು ಮೀಟ್ರ್ ದೂರದಲ್ಲಿರೋ ದೇವಸ್ಥಾನ. ಇದ್ರ ಇತಿಹಾಸ ಮತ್ತು ಪೂರ್ವ ಇದ್ರ ಈ ಪೂರ್ವಕ್ಕೆ ಹೋದರೆ ನಾ ಇದ್ರ ಇತಿಹಾಸ ಏನು ಅಂತ ನಮಗೆ ಗೊತ್ತು, ನಮಗೆ ಗೊತ್ತು, ನಮ್ಮ ಪೂರ್ವಜರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಇಲ್ಲಿ ಶನಿವಾರ, ಸಾರಿ, ಇಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಸಾವಿರಾರು ಜನಸಂಖ್ಯೆಯಲ್ಲಿ ಕ- ರಾಜ್ಯಾದ್ಯಂತ ಭಕ್ತಾದಿಗಳು ಬಂದು ಇಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿ ಪವಿತ್ರ ಗಂಗೆ ಅಂತೇಳಿ ಪೂಜೆ ಮಾಡ್ತಾರೆ. ಈಗ ಪೂಜೆ ಮಾಡಬೇಕಾದ್ರೆ ನಾವು ಈ ವೃಷಭಾವತಿ ನೀರನ್ನ, ಅಂದರೆ ಈ ಕೊಳಚೆ ನೀರು, ಬೆಂಗಳೂರು ಎಸ್ ಕೆ ಕ್ಲೀನ್ ಮಾ ಶು- ಶುದ್ಧೀಕರಿಸಿದ ನೀರು ಅಂತೇಳಿ ನಮ್ಗೆ ಬಿಟ್ಟರೆ, ಅಲ್ಲಿ ಬಂದು ನಾವು ಗಂಗೆನ ಸ ಏನು ಸ್ನಾನ ಮಾಡಿ ಪೂಜೆ ಹೇಗೆ ಮಾಡೋಕ್ಕಾಗುತ್ತೆ? ಭಕ್ತಾದಿಗಳಿಗೆ ಹೆಂಗೆ ಮನ್ಸು ಬರುತ್ತೆ? ನಮ್ಮ ತಾಯಿ ನಮ್ಮ ತಂದೆ ಏನು ಹೇಳಿದ್ರು ಅಂದರೆ, ನೋಡಪ್ಪ, ನೀನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ಯಾ, ನೀನು ಅಟ್ಲೀಸ್ಟು ನೀನು ನಮ್ಮ ಸ- ನಮ್ಮ ಏರಿಯಾದಲ್ಲಿ ನಮ್ಮ ಏನು ಗಂಗಮ್ಮನ ದೇವಸ್ಥಾನಕ್ಕೆ ಮತ್ತು ಇಲ್ಲಿ ದೇವಸ್ಥಾನ ಪೂಜೆ ಮಾಡೋಂಥ ದೇವಸ್ಥಾನಕ್ಕೆ ನೀವು ತಂದು ವೃಷಭಾವತಿ ನೀರನ್ನ ಕೊಳಚೆ ನೀರು ಬಿಡಿಸಿದ್ರೆ ಇಲ್ಲಿ ಪೂಜೆ ಮಾಡೋದಾಗೆ ನಾವೇ ಹೇಗೆ ಪೂಜೆ ಮಾಡೋದು, ಭಕ್ತಾದಿಗಳು ಹೆಂಗೆ ಪೂಜೆ ಮಾಡೋದು ಅಂತ ಹೇಳಿ ನಮಗೆ ಭಾಳ ನೊಂದ್ಕೊಂಡ್ರು. ಅದು ನಂಗೆ ತಡೆಯೋಕ್ಕಾಗಲಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ವಿಚಾರ ಹೋರಾಟ ಮಾಡಲೇಬೇಕು ಅಂತೇಳಿ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದು ಹೋರಾಟ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಹೋರಾಟ ಮಾಡೋಕೆ ಹೋದರೆ ಬೇರೆಯವರೆಲ್ಲ ನೀನು ಸುಮ್ಮನಿರಪ್ಪ, ನೀನು ಸುಮ್ಮನಿರಪ್ಪ ಅಂತ ಬೇರೆ ಥರ ನಮ್ಮನ್ನೇನೋ ಒಂದು ಹೇಳಕ್ಕೆ ಬರ್ತಾರೆ. ಈಗ ಅಟ್ಲೀಸ್ಟ್ ನಾನು ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ನಾನು ಬಂದು ಬ- ಬೇರೆ ಪಕ್ಷದಲ್ಲಿ ಸೇರ್ಕೊಂಡು ಹೋರಾಟ ಮಾಡಿದ್ರೆ ನಾವು ಧೈರ್ಯವಾಗಿ ಹೋರಾಟ ಮಾಡೋಕ್ಕೆ ನಮಗೊಂದು ಸ್ವತಂತ್ರ ಇರುತ್ತೆ. ಹಾಗಾಗಿ ಯಾವ ಇನ್ನು ಬೇರೆ ನಮ್ದೇನು ಯಾವುದೇ ಅಧಿಕಾರದ ಆಸೆ ಮತ್ತೊಂದು ಮಗಂದಿಲ್ಲ. ಅಧಿಕಾರದ ಆಸೆ ಅಂದರೆ ಕಾಂಗ್ರೆಸ್ ಪಕ್ಷ ಅದೇ ಸರ್ಕಾರ ಇತ್ತು, ಹಂಗೆ ಅಧಿಕಾರದ ಆಸೆ ಇದ್ದಿದ್ರೆ ಅಲ್ಲೇ ನಾನು ಇದ್ಕೊಂಡು ನಾನು ಕಾಂಗ್ರೆಸ್ ಪಕ್ಷದಲ್ಲೇ ಅಧಿಕಾರ ಬಳಸ್ಕೊತಿದ್ದೆ. ನಾನು ಅಧಿಕಾರ ಬಳಸ್ಕೊಳ್ಳೋಂಥ ಅವಶ್ಯಕತೆ ನಮಗಿಲ್ಲ. ನಮಗೆ ಬೇಕಾಗಿರೋದು ನಾವು ಇರೋ ಜಾಗ, ನಾವು ಹುಟ್ಟಿರೋ ಜಾಗ, ನಾವು ಹುಟ್ಟಿರೋ ತಾಲೂಕು, ನಾವು ಹುಟ್ಟಿರೋ ಜಾಗ, ಹುಟ್ಟಿರೋ ತಾಲೂಕನ್ನ ನಾವು ಶಾಂತಿಯುತವಾಗಿ, ನೆಮ್ಮದಿಯುತವಾಗಿ, ಸ್ವಚ್ಛವಾಗಿ ಮಾಡಬೇಕು. ಆ ಕಾರಣದಿಂದ ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಸೇರಿಕೊಂಡು ವೃಷಭಾವತಿ ಏನು ಈ ವಿರುದ್ಧ, ಕೊಳಚೆ ನೀರು ವಿರುದ್ಧ ಹೋರಾಟಕ್ಕೆ ತುಂಬ ಪ್ರಬಲವಾಗಿ ಹೋರಾಟ ಮಾಡೋಕ್ಕೆ ನಾನು ಯಾವಾಗಲೂ ಮುಂಚೂಣಿನ ಮುಂಚೂಣಿಯಲ್ಲಿ ಇರೋಕ್ಕೆ ನಾನು ಬಯಸ್ತೀನಿ. ಆ ಮತ್ತೆ ಏನಾದರೂ ಇವರು ಹಂಗೂ ಏನಾದರೂ ಒಂಬತ್ತರಿಂದ ಏನಾದರೂ ಇವ್ರು ಏನಾದರೂ ನೀರು ಬಿಡಬೇಕು ಅಂದರೆ ನಮ್ಮ ಪ್ರಾಣ ಒತ್ತೆ ಇಟ್ಟಾದರೂ ನಾವು ನೀರು ಬರೋಕ್ಕೆ ಗಂಗಾಮುಡಿ ದೇವಸ್ಥಾನಕ್ಕಾಗಲಿ ಮತ್ತು ಕೆರೆಗಳು ನೀರು ಬಿಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಈ ಮುಖಾಂತರ ತಿಳ್ಸಕ್ಕೆ ಪಡಿಸ್ತೀನಿ.
ನೆಲಮಂಗಲ ಶಾಸಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೆಲಮಂಗಲ ಶಾಸಕರಿಗೆ ಈಗ ಈ ಆ, ನಮ್ಮ ದೇವಸ್ಥಾನದ ಕೆರೆಗಳು, ಗಂಗಮಡಿ ದೇವಸ್ಥಾನ ಕೆರೆ ಮತ್ತೆ ಒಂದು ಎಲ್ಲ ದೇವಸ್ಥಾನ ಕೆರೆಗಳು ತುಂಬ ಇದೆ. ಇದ್ರ ಬಗ್ಗೆ ನೀವು ಇತಿಹಾಸ ತಿಳ್ಕೊಂಡು ದಯವಿಟ್ಟು ನಿಮಗೆ ವಿಚಾರ ಗೊತ್ತಿರಲೇ ಗೊತ್ತಿದ್ರೆ ಗೊತ್ತಿರದೇ ಇರಲಿ, ನೀವು ಅದ್ರ ಪ್ರ- ಅದ್ರ ವಿಚಾರ ಕರೆಕ್ಟಾಗಿ ನೀವು ವಿಚಾರ ತಿಳ್ಕೊಂಡು ನೀವು ಯಾವುದೇ ಕಾರಣಕ್ಕೂ ನಮ್ಮ ದೇವಸ್ಥಾನ ಕೆರೆಗಳಿಗೆ ನೀರು ನೀವು ಬಿಡಿಸೋದ್ರಲ್ಲಿ ಮುಂದ ಮುಂದೆ ಮುಂದಕ್ಕೆ ಹೋಗ್ಬಾರ್ದು ಅಂತೇಳಿ ನಾನು ನಿಮ್ಮ ಮೂಲಕ ಈ ಮೂಲಕ ನಿಮ್ಮ ಹತ್ರ ಕೇಳ್ಸ್ಕೊಂತೀನಿ.
ಇನ್ನ ದೇವ್ರ ಕೆರೆಗೂ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ದೇವ್ರ ಕೆರೆ ಇಡೀ ರಾಜ್ಯಾದ್ಯಂತ ದೇವ್ರು ಬಂದು ಅಲ್ಲಿ ಪೂಜೆ ಮಾಡಿ ಸ್ನಾನ ಮಾಡಿಸಿ ತಗೊಂಡೋಗಿ ದೇವ್ರನ್ನ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ. ಅಲ್ಲಿಗೆ ನೀವು ತಗೊಂಡೋಗಿ ನೀವು ಬಿಟ್ರೆ, ನಾ ಈ ಈ ವಿಚಾರದಲ್ಲಿ ಏನಾದ್ರು ಮುಂದಾಳೋದಕ್ಕೆ ಹೋದ್ರೆ ಅವ್ರಿಗಂತೂ ನಿಜವಾಗ್ಲೂ ದೇವ್ರು ಒಳ್ಳೇದು ಮಾಡಲ್ಲ ಅಂತೇಳಿ ಈ ವಿಚಾರದಲ್ಲಿ ಹೇಳಕ್ ಬಯಸ್ತೀನಿ.